ಸ್ನೇಹಿತರೆ ನಮಸ್ಕಾರ, ನಾನು ಚಂದ್ರಪ್ಪ ಮಾತಾಡ್ತಾ ಇರೋದು. ನೋಡಿ, ನಮ್ಮ ಆದಿ ಉಪ್ಪರ್ ಅಂತ ಹೇಳ್ಬಿಟ್ಟು ಅವರು ಹೃದಯ ಬಡಿತ ಫಸ್ಟು ನಾನು ಈ ಬಯೋಟೋರಿಯಂ ಪ್ರಾಡಕ್ಟ್ ಕೊಡಬೇಕಾದ್ರೆ 50 ಇತ್ತು. ಈಗ ಬಂದು ಅವರ ಹೃದಯ ಬಡಿತ 77 ಆಗಿದೆ. ಅವ್ರ ಹತ್ರನೇ ಮಾತಾಡ್ಸೋಣ. ಸರ್ ನಮಸ್ಕಾರ, ಆದಿ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಆದಿ ಉಪ್ಪಾರ್ ಅಂತ.
ಹಾಂ.
ನಾನು ಮೂಲತಃ ರಾಯಚೂರು ಭಾಗದವನು. ಬೆಂಗಳೂರಲ್ಲಿ ಜೀವನ ಕಟ್ಕೊಳ್ಳೋಕ್ಕೆ ಬೆಂಗಳೂರಲ್ಲಿ ಟಾಟಾ ಸ್ಕೈ ಡೀಲರಾಗಿ ವರ್ಕ್ ಮಾಡ್ತಿದ್ದೆ. ಈಗ ಈ ಬಯೋಟೋರಿಯಂ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ನಾನು ಈ ಬಯೋಟೋರಿಯಮ್ನ ಮಾಡ್ತಿದ್ದೀನಿ ಫುಲ್ ಟೈಮು. ಸೊ ನನಗೆ ನಾನೊಬ್ಬ ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಇರೋಂಥ ನಾನು ರೋಗಿ. ಸೊ ನನಗೆ ನನ್ನ ಹೃದಯ ಬಡಿತ ಅನ್ನುವಂಥದ್ದು
ಆಫ್ ಮಾಡಿ. ಆಫ್ ಆಯಿತು, ಇದು ಆಫ್ ಆಯಿತು.
ಓಕೆ, ಅದು ಹಾಕೋದು. ನನ್ನ ಹೃದಯ ಬಡಿತ ಅನ್ನುವಂಥದ್ದು 50 ಇತ್ತು. ಸೊ ನಾನು ಡಾಕ್ಟ್ರ್ ಹೇಳಿದರು 8 ವರ್ಷಗಳ ಹಿಂದೆ, ಒಂದು ಸಾರಿ ಲೋ BP ಆಗಿ ಬಿದ್ದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ, ಏನು ಹೇಳಿದರು ಅಂದರೆ, ನಿನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಇದು ಆರ್ಟಿಫಿಷಿಯಲ್ ಹಾರ್ಟ್ ಹಾಕ್ತೀನಿ ಅಂತ ಹೇಳಿದರು. ಸೊ ಆ ಟೈಮಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ, ಅದಾದರೆ ನಿನ್ನ ಹತ್ರ ದುಡ್ಡಿದ್ರೆ ಮಾಡು, ಇಲ್ಲ ಅಂದರೆ ನಿನಗೆ ಅಲ್ಟರ್ನೇಟಿವ್ಲಿ ಒಂದು ಆಪ್ಷನ್ ಕೊಡ್ತೀನಿ, ಇರೋಷ್ಟು ದಿನ ಖುಷಿಯಾಗಿರು, ಮದುವೆ ಆಗಬೇಡ ಅಂತ ಹೇಳಿದರು.
వేసేసినావా?
ಸೊ ನಾನು ಡಿಸೈಡ್ ಮಾಡಿದ ಅಷ್ಟೇ. ಸೊ ಅದಾದಮೇಲೆ ನಾನು ಈ ಬಯೋಟೋರಿಯಂ ಪ್ರಾಡಕ್ಟ್ ತೊಗೊಂಡ್ಮೇಲೆ ನನ್ನ ಹೃದಯ ಬಡಿತ 50 ಇದ್ದಿದ್ದು 77 ಆಗಿದೆ ಇವತ್ತು. ತುಂಬ ಖುಷಿ ಆಗ್ತಿದೆ.
చూడండి, ఒకటి తీసుకుంటేమో.
ಸೊ ನನಗೆ ಇವತ್ತು ಹೃದಯದ ಯಾವುದೇ ಕಾಯಿಲೆ ಇಲ್ದಿರ ನಾನು ಇವತ್ತು ಖುಷಿಯಾಗಿ, ಯಾವುದೇ
ఏమే కాయలు ఉంటానో వాళ్ళు మ్యాట్ గిట్ అంత ఇస్తారు.
ಓಕೆ
ನೋವಿಲ್ಲದೆ, ಎದೆ ನೋವಿಲ್ಲದೆ ನಾನು ಇವತ್ತು ಬದುಕ್ತಾ ಇದ್ದೀನಿ. ಹಿಂದೆ ನಾನು ನನ್ನ ಜೀವನನ ನನ್ನ ಅಂದರೆ ಗ್ಯಾರಂಟಿ ಇಲ್ದಿರೋ ಜೀವನ, ಹೊರಗಡೆ ಹೋದರೆ ನಾನು ಎಲ್ಲಿ ಏನಾಗುತ್ತೆ ಅನ್ನೋ ಗ್ಯಾರಂಟಿ ಇರಲಿಲ್ಲ. ಇವತ್ತು ನಾನು ಈ ಬಯೋಟೋರಿಯಂ ಪ್ರಾಡಕ್ಟ್ ಯೂಸ್ ಮಾಡಿ 2 ತಿಂಗಳಲ್ಲಿ ಈ ರೀತಿಯಾಗಿ ರಿಸಲ್ಟ್ ಬಂದಿದೆ.
ఉమ్.
ಸೊ ಎಂಥ ಈ ಹೃದಯದ ಸಂಬಂಧಪಟ್ಟ ಕಾಯಿಲೆ ಅನ್ನೋಂಥದ್ದು ಪ್ರಪಂಚದಲ್ಲಿ ಯಾವುದೇ ಒಂದು ಡಾಕ್ಟ್ರು ಮೆಡಿಸನ್ ಮಾಡದಿರೋಂಥ. ನೋಡಿ, ಇವಾಗ ಲೈವಲ್ಲೇ ನಾನು ಒಂದು BP ಮಷಿನ್ನ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಸೊ ಹೃದಯ ಬಡಿತದಲ್ಲಿ ತುಂಬ ವ್ಯತ್ಯಾಸ ಕಾಣಿಸಿದೆ. ಅಂದರೆ ಮುಂಚೆ ತುಂಬ ಲೋ ಇದ್ದಿದ್ದು ಇವತ್ತು ನಾರ್ಮಲಿಗೆ ಬಂದಿದೆ. ಒಬ್ಬ ಆರೋಗ್ಯವಂತ ಮನುಷ್ಯನ ಹೃದಯ ಬಡಿತ 72ಕ್ಕಿಂತ ಮೇಲೆ ಇರಬೇಕು. ಇವತ್ತು ನಂದು 72 ಮೇಲೆ ಇದೆ. ತುಂಬ ಖುಷಿ ಆಗ್ತಾಯಿದೆ. ಈ ಒಂದು ವೈದ್ಯ ಲೋಕಕ್ಕೆ ತರ್ಕಕ್ಕೆ ನಿಲುಕದ್ದು ಅಂತ ಒಂದು ರಿಸಲ್ಟು ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟಲ್ಲಿ ಬರ್ತಾ ಇದೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿ,
ಸರ್, ನಾನು ನಿಮಗೆ ಮಾತಾಡಬೇಕಾದಾಗ ಸರ್ ಇದ್ರ ಮೇಲೆ ನಂಬಿಕೆನೇ ಇರಲಿಲ್ಲ ನಿಮಗೆ. ನೋಡಿ, ಇವಾಗ 93 ಬಂದಿದೆ, ಕರೆಕ್ಟ್ ಅಲ್ವಾ?
ಸೊ ಮಾತಾಡ್ತಾ ಇದ್ದೀನಿ ಇವಾಗ, ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಜಾಸ್ತಿ ಆಗುತ್ತೆ ಇದು ಪಲ್ಸ್ ರೇಟ್ ಅನ್ನೋಂಥದ್ದು.
ಹ್ಞೂ ಹ್ಞೂ
ಸೊ ಜೋರು ಜೋರಾಗಿ ಮಾತಾಡಿದಾಗ ನಾರ್ಮಲಾಗಿ 70 ಆ್ಯಂಡ್ ಎಬೋವ್ ಇದೆ ನಂದು, ನಾರ್ಮಲ್ ಆಗಿದೆ ಇವಾಗ.
ಹ್ಞೂ ಹಾಂ, ಆವಾಗಲೇ 73 ಏನೈತಲ್ಲ?
ಹೌದು ಸರ್, 73 ಇತ್ತು.
Yes, thank you sir, thank you very much.
Thank you sir. ಈ